ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಚಿಕ್ಕ ಫ್ಯಾಮಿಲಿಗೆ ಒಂದು ಚಿಕ್ಕದಾಗಿ ಯಾರಾದರೂ car ನೋಡ್ತಾ ಇದ್ದರೆ ನೋಡಿ ವೀಕ್ಷಕರೇ, ಒಂದು 2012ರ ಮಾಡಲು spark car ಸೇಲಿಗೆ ಬಂದಿದೆ ವೀಕ್ಷಕರೇ, ಒಂದು ಕಡಿಮೆ ಬಜೆಟಲ್ಲಿ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ ವೀಕ್ಷಕರೇ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಅದಕ್ಕೂ ಮುನ್ನ ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂದ್ರೆ ಈಗ ಕಾಣಿಸ್ತಿರೋ ಸ್ಕ್ರೀನ್ ಮೇಲೆ ಆ ನಂಬರ್ ಕಾಣಿಸಿಲ್ಲ, ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ನಿಮ್ಮ ಯಾವುದೇ ಗಾಡಿ ಸೇಲ್ಗಿದ್ರೂ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ಇದು ಗಾಡಿ ಓನರ್ ನಂಬರ್ ಆಗಿರೋದಿಲ್ಲ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ, ಓಕೆನಾ. ಮತ್ತು ಗಾಡಿ ಓನರ್ ನಂಬರ್ ಕಂಡು ಕಾಲ್ ಮಾಡೋಕೆ ಹೋಗಬೇಡಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ, ಓಕೆನಾ. ನಿಮ್ಮ ಗಾಡಿ ಯಾವುದೇ ಆಗಿರಲಿ ಸೇಲ್ಗಿದ್ರೆ ನೀವು ಕಳಿಸಿದರೆ ಸಾಕು ವೀಕ್ಷಕರೇ. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕಾಂಟ್ಯಾಕ್ಟ್ ನಂಬರ್ ಏನು ಕೊಡ್ತೀರೋ ಡೈರೆಕ್ಟಾಗಿ ಅವೆರಡನ್ನೂ ಯೂಟ್ಯೂಬಲ್ಲಿ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಿಮ್ಮ ಗಾಡಿ ನೋಡ್ತಾರೆ ಅಂತಾರೆ, ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ನಿಮ್ಮ ಗಾಡಿ ಯಾರಾದರೂ ನೋಡ್ತಾರೆ ಅಂತಾರೆ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿಕೊಂಡು ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡಿದಾರೆ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ, ಅದು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಆಮೇಲೆ ಈಗ ಸ್ಕ್ರೀನಲ್ಲಿ ಸಹ ಮೊಬೈಲ್ ನಂಬರ್ ಬರ್ತಿರುತ್ತೆ, ಡೈರೆಕ್ಟಾಗಿ ಅವ್ರಿಗೂ ಸಹ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ವೀಕ್ಷಕರೇ.
ಪಾರ್ಕಿಂದು
ಅದು 12 ಮಾಡಲ್ಲಣ್ಣ.
12 ಮಾಡಲು, ಎಷ್ಟು ಓನರ್ ಆಗಿದ್ದಾರೆ?
ಅದು 1 2 3. ಅದು ಗಾಡಿ ಅವರು ಸಿಸ್ಟರ್ ವಕೀಲರಿದ್ರು ಅವರು.
ಹಾಂ
ಗಾಡಿ ಒಂದೇ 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 ಮನೆ ಗಾಡಿ ಅದು.
ಹಾಂ.
ಅದು ನಾವು ಜಾಬ್ ಮಾಡ್ತೀನಿ, ನನ್ನ ಗಾಡೀಲಿ ಬೇಡ, ನೀವು ತಮ್ಮನ ಹೆಸರು ಮಾಡಿದ್ರು. ತಮ್ಮನ ಹೆಸರು ಮಾಡಿಂದ ಪುನಃ ನಮ್ಮ ಹೆಸರು ಮಾಡಿದ್ವಿ. ನಾನು ನಮ್ಮ ಅಜ್ಜನ ಹೆಸರು ಮಾಡಿದೆ.
ಓಕೆ ಓಕೆ. ಈಗ ಎಷ್ಟು ಜನ ಆಗಿದ್ದಾರೆ ಈಗ ಟೋಟಲ್ಲು?
ಒಂದು 4 ಓನರ್ ಇದ್ದಾರಣ್ಣ.
4, ತೊಗೊಳ್ಳೋರು 5.
ಹೌದು ಹೌದು, ಹ್ಞೂ.
ಓಕೆ, ಎಷ್ಟು ಓಡಿಸಿದ್ದಾರೆ ಗಾಡಿ?
ಇದು ಗಾಡಿ ಯಾವ ಗಾಡಿ ಅಣ್ಣ?
ಹಾಂ, ಗಾಡಿ ಕಿಲೋಮೀಟ್ರ್ ಎಷ್ಟು ಓಡಿದೆ ಅಂತ?
ಕಿಲೋಮೀಟ್ರು 1,23,000 ಹೊಡಿಯೋಣ.
ಹ್ಞೂ ಹ್ಞೂ, ಪೆಟ್ರೋಲ್ ಒಂದೇನಾ?
ಹಾಂ, ಪೆಟ್ರೋಲ್ ಅಣ್ಣ.
ಓಕೆ, ಇದರ ಯಾವುದಿದು ಸ್ಪಾರ್ಕಲ್ಲಿ ಯಾವ್ದು ಬರುತ್ತೆ ಮಾಡಲು?
ಸುವರ್ ರೇಟಾ?
ಅದು ಚೌರ್ಲೆಟ್, ಓಕೆ.
ಹ್ಞೂ.
ಅದರಲ್ಲಿ ಏನಾದರೂ ವೇರಿಯೇಷನ್ ಬರುತ್ತಲ್ಲ, ಅದರಲ್ಲಿ ಯಾವುದು ಅಂತ ಕೇಳಿದ್ದು.
ಅಯ್ಯೋ, ಅದು ನಂಗೆ ಗೊತ್ತಿಲ್ಲ.
ಓಕೆ, ಏನೇನು ಬರುತ್ತೆ ಇದರ feature? Power steering, power window?
ಹಾಂ, ಪವರ್ ಎಂಡ್ ಐತಣ್ಣ.
Power window ಐತಾ?
ಮುಂದೆ. ಹಾಂ, ಐತೆ ಐತಣ್ಣ.
ಹ್ಞೂ, ಪವರ್ ಸ್ಟೇರಿಂಗ್ ಇದೆಯಾ?
ಹಾಂ, ಪವರ್ ಸ್ಟೇರಿಂಗ್ ಇದೆ ಅಣ್ಣ.
ಓಕೆ, 4 ಪವರ್ ವಿಂಡೋ ಇದೆಯಾ, ಫ್ರಂಟ್ 2 ಇದೆಯಾ?
ಇದೆ, ಫ್ರಂಟ್ ಎರಡು ಇದೆ ಅಣ್ಣ.
ಹಿಂದ್ಗಡೆ ಮ್ಯಾನ್ಯುವಲ್ಲಾ?
ಹಾಂ ಹಾಂ, ಮ್ಯಾನುವಲ್ ಅಣ್ಣ.
ಓಕೆ, ಎಕ್ಸ್ಟ್ರಾ ಏನಾದ್ರು ಫಿಟ್ಟಿಂಗ್ಸ್ ಇದೆಯಾ?
ಎಕ್ಸ್ಟ್ರಾ ಏನಿಲ್ಲ ಅಣ್ಣ.
ಸಿಸ್ಟಮ್ಮು ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸು?
ಏನಿಲ್ಲ ಅಣ್ಣ, ನಾವು ಹೊಸ ಬ್ಯಾಟ್ರಿ ಹಾಕ್ಸಿದ್ವಿ ಅದಕ್ಕೆ.
ಹ್ಞೂ ಹ್ಞೂ.
ಸಿಸ್ಟಮ್ ಮುಂದ್ಗಡೆ ಅದೆಲ್ಲ ಎಲ್ಲ ಹೆಡ್ಲೈಟ್ ಹಾಕಿದ್ವಿ ಎಕ್ಸ್ಟ್ರಾ ಎರಡು.
ಹಾಂ.
ಹಾಂ, ಏನೆಲ್ಲ ಮಾಡೀವಣ್ಣ.
ಓಕೆ, ಟೈರೆಲ್ಲ?
ಟೈರ್ ಹೊಸದಣ್ಣ, ಹಾಕಿಸಿ ಒಂದು ದೀಡ್ ತಿಂಗಳು 2 ತಿಂಗಳು ಆಯ್ತು.
4 ಹೊಸವಿದಾವಾ?
ಹಾಂ ಅಣ್ಣ.
ಹಾಂ ಹಾಂ, ಸ್ಟೆಪ್ನಿ ಇದೆಯಾ?
ಯಾವ್ದಣ್ಣ?
ಈಗ ಸ್ಟೆಪ್ನಿ ಇದೆಯಾ ಅಂದ ಗಾಡೀಲಿ?
ಸ್ಟೆಪ್ನಿ ಇದೆ ಅಣ್ಣ, ಎಲ್ಲ ಓಕೆ ಇದೆ. ಐದು ಗಾಡಿ ಐದು ಗಾಡಿ ಐದು ಓಕೆ ಇದೆ.
ಹಾಂ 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 FC insurance?
ನೀವು ತೊಗೊಂಡ್ರು ಎಲ್ಲ ಓಕೆ ಇದೆ ಅಣ್ಣ. ಈಗೆಲ್ಲ ಈಗ ಚಾಲ್ತಿ ಇದೆ. ಇನ್ಸೂರೆನ್ಸ್ ಕಟ್ಟಿ ಒಂದು 1.5 ತಿಂಗಳು ಆಯ್ತು.
ಹಾಂ, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಎಷ್ಟು ದಿನ ಇದೆ ಈಗ?
ಒಂದು ವರ್ಷದಲ್ಲಿ ಒಂದು 2 ತಿಂಗಳು ಹೋದರೆ 10 ತಿಂಗಳು ಇದೆ ಅಣ್ಣ.
ಹ್ಞೂ ಹ್ಞೂ FC?
ಅಣ್ಣ, ಅದು ಒಂದು ತಿಂಗಳು ಆಯ್ತು ನಾವು ಕಟ್ಟಿ.
ಅಲ್ಲ, FC running ಇನ್ನು ಎಷ್ಟು ದಿನ ಇದೆ?
2026ಕ್ಕೆ ಇದೆ ಅಣ್ಣ ಅದು.
ಸರಿ ಸರಿ, ಗಾಡಿ ಮೇಲೆ ಲೋನ್ ಏನಿಲ್ಲಲ್ಲ?
ಇಲ್ಲ, ನೀವು 1 ರೂಪಾಯಿ ಲೋನ್ ಇಲ್ಲ, ಕ್ಯಾಶ್ ಕೊಟ್ಟಿದ್ದೇನೆ. ಯಾವುದು ಲೋನ್ ಇಲ್ಲ, ಏನಿಲ್ಲ ಅಣ್ಣ.
ಓಕೆ, ಎಲ್ಲಿರೋದು ಗಾಡಿ?
ಇದು ಬಾದಾಮಿ ಅಣ್ಣ, ಬಾದಾಮಿ ಹತ್ರ ಇಲ್ಲಿ ಹಳ್ಳಿ ಕ್ರೀಡೆಗುಡ್ಡ ಅಂತ.
ಎಷ್ಟು ದೂರ ಆಗುತ್ತೆ ಅಲ್ಲಿಂದ?
15 ಕಿಲೋಮೀಟರ್ ಇದೆ ಬಾದಾಮಿಯಿಂದ.
ಬಾದಾಮಿಯಿಂದ 15 ಕಿಲೋಮೀಟ್ರು.
ಹಾಂ, ನಿಮ್ಮೂರು ಯಾವ್ದಣ್ಣ?
ನಮ್ಮ ಚಿತ್ರದುರ್ಗ ಸರ್.
ಚಿತ್ರದುರ್ಗ, ಹಾಂ ಹಾಂ.
ಹೌದು, ಓಕೆನಾ. ಈಗ ಗಾಡಿಗೆ ಏನು ಹೇಳ್ತಾರೆ ರೇಟು?
ಗಾಡಿಗೆ ಅದಕ್ಕೆ 1.35 ಅಣ್ಣ.
1.35?
ಹ್ಞೂ ಅಣ್ಣ.
ಮಾಡಲ್ ಎಷ್ಟು ಅಂದರೆ ಅದು?
12 ಅಣ್ಣ.
12 ಮಾಡಲು.
ಹ್ಞೂ.
ಫೈನಲ್ ಎಲ್ಲಿ ಮಟ್ಟ ಆಗ್ಬೋದು?
ನೋಡಿ, ನನಗೆ ಕೇಳಿ ಅಣ್ಣ.
ಸರ್, ನಾವು ಕೇಳೋದಲ್ಲ, ನಾವು ಯೂಟ್ಯೂಬಲ್ಲಿ ಹಾಕ್ತೀವಿ.
ಹಾಂ ಹಾಂ. 1.10ರ ಮಟ್ಟ ಫೈನಲ್ ಇದೆ ಅಣ್ಣ.
1.10 ಮಟ್ಟ ಫೈನಲ್ ಮಾಡಿಕೊಡ್ತೀರಾ?
ಹ್ಞೂ ಅಣ್ಣ.
ಹ್ಞೂ, ರನ್ನಿಂಗ್ ಕಂಡೀಷನಲ್ಲಿ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಅಣ್ಣ.
ಹ್ಞೂ ಸರಿ, ಇದೇ ನಂಬರ್ ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೆ ಇದೇ ನಂಬರ್ ಅಣ್ಣ.
ಸರಿ ಆಯಿತು, ಅಪ್ಡೇಟ್ ಮಾಡ್ತೀನಿ ಬಿಡಿ, ಆಯಿತು.
ಹಾಂ, ಗಾಡಿ ಎಲ್ಲ ಓಕೆ ಇದೆ ನೋಡಣ್ಣ.
Okay okay.
ಹಾಂ, ಓಕೆ ಓಕೆ.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಈ ಗಾಡಿ ಬಗ್ಗೆ ಅಥವಾ ಲೊಕೇಶನ್ ಬಗ್ಗೆ ಗೊತ್ತಾಗಲಿಲ್ಲ ಅಂದರೆ ನೀವು ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಮೊಬೈಲ್ ನಂಬರ್ಗೆ ನೀವು ಕಾಲ್ ಮಾಡಿದರೆ ಡೈರೆಕ್ಟಾಗಿ ಅದು ಗಾಡಿ ಓನರ್ ನಂಬರ್ ಕಾಂಟ್ಯಾಕ್ಟ್ ಆಗಿರುತ್ತೆ. ಡೈರೆಕ್ಟಾಗಿ ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದ ನೀವು ಡೌಟ್ಸ್ನ ಕ್ಲಿಯರ್ ಮಾಡ್ಕೊಂಬಂತ ಹೇಳ್ಬೋದು ವೀಕ್ಷಕರೇ, ಓಕೆನಾ. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದರೆ ಯೂಟ್ಯೂಬಲ್ಲಿ ಬೇಗ ಬಂದು ನಿಮಗೆ ತಲುಪುತ್ತೆ ಅಂತ ಹೇಳ್ಬೋದು. ಹಾಗೆ ವೀಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ ವೀಕ್ಷಕರೇ. ಅದಕ್ಕೂ ಮುನ್ನ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಕಳಿಸೋದನ್ನು ಮರಿಬೇಡಿ. ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಯಾರದೇ ಗಾಡಿ ಸೇಲ್ಗಿದ್ರೂ ಆರಾಮಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ ವೀಕ್ಷಕರೇ. Thank you.